ಆ ಗೊಂದಲಕ್ಕೆ ಅನೇಕ ಕಾರಣಗಳು. ಮೊದಲನೇದು, ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನು ನಡೆಸಲಿಕ್ಕೆ ನಿರ್ಣಯ ಮಾಡಿ ದಿನಾಂಕವನ್ನು ಘೋಷಣೆ ಮಾಡಿದೆ. ಅದರ ಮಧ್ಯದಲ್ಲಿ ಈ ಹಿಂದೆ ಸುಮಾರು 180 ಕೋಟಿ ರೂಪಾಯಿಗಳನ್ನ ವ್ಯಯ ಮಾಡಿ ಜಾತಿ ಗಣತಿ ರಾಜ್ಯದಲ್ಲಾಗಿತ್ತು. ಕಾಂತರಾಜ್ ವರದಿ ಸಹಿತವಾಗಿ ಇಲ್ಲಿಯವರೆಗಿನ ಆ ಗಣತಿ ಪೂರ್ಣ ವ್ಯರ್ಥ ಅನ್ನೋ ಸ್ಥಿತಿಗೆ ಬಂದಿರೋದು ವಿಷಾದ. ಅದೇ ಸಂದರ್ಭದಲ್ಲಿ ಸುಮಾರು 470 ಕೋಟಿ ವ್ಯಯ ಮಾಡಿ ಹೊಸದಾಗಿ ಜಾತಿ ಗಣತಿ ಆರಂಭ ಆಗಿದೆ ಅನ್ನೋದನ್ನ ನಾವು ನೀವೆಲ್ಲರೂ ಕೂಡ ಗಮನಿಸಿದ್ದೀವಿ. ಜನರಲ್ ಗೊಂದಲ ಯಾಕೆ ಅನ್ನೋದಕ್ಕೆ ಮೊದಲ ಕಾರಣ, ಜಾತಿಯ ಮುಂದೆ ಉದಾಹರಣೆಗೆ ವೀರಶೈವ ಇದ್ರೆ ಕ್ರಿಶ್ಚಿಯನ್ ವೀರಶೈವ, ಒಕ್ಕಲಿಗ ಇದ್ರೆ ಕ್ರಿಶ್ಚಿಯನ್ ಒಕ್ಕಲಿಗ, ಕುರುಬ ಇದ್ರೆ ಕುರುಬ ಒಕ್ಕಲಿಗ, ಈ ರೀತಿಯ ಉಲ್ಲೇಖಗಳಾಗಿತ್ತು. ತೀವ್ರವಾದಂಥ ಆಕ್ಷೇಪಗಳು, ಜನರ ಪ್ರತಿರೋಧ. ಇದಕ್ಕೆ ಮಣಿದ ಸರ್ಕಾರ ಕ್ರಿಶ್ಚಿಯನ್ ಜೊತೆಗಿನ ಹಿಂದೂ ಸಮಾಜದ ಜಾತಿಗಳನ್ನು ಬಿಟ್ಟಿರ್ತಕ್ಕಂಥದ್ದು ಹೋರಾಟಕ್ಕೆ ಸಂದಿರ್ತಕ್ಕಂಥ ಜಯ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ವಿಜಯವಾಣಿ ಸಹಿತವಾಗಿ ಪ್ರಮುಖ ವೃತ್ತಪತ್ರಿಕೆಗಳಲ್ಲಿ ಉಲ್ಲೇಖ ಆಗಿದೆ. ಮುಸ್ಲಿಂ ಜಾತಿಗಳ ಹೆಸರಿನ ಜೊತೆಗೆ ಹಿಂದೂ ಜಾತಿಗಳ ಕೂಡ ಫಾರ್ಮೆಟ್ನಲ್ಲಿ ಮಿಶ್ರಣ ಆಗಿ ಬಂದಿರೋದನ್ನ ಸಚಿತ್ರ ಸಹಿತವಾಗಿ ಉಲ್ಲೇಖ ಮಾಡಿದ್ದಾರೆ. ಸುಮಾರು 450 ಕೋಟಿಗಿಂತ ಹೆಚ್ಚು ವ್ಯಯ ಮಾಡಿ ನಡೀತಾ ಇರ್ತಕ್ಕಂಥ ಈ ವ್ಯವಸ್ಥೆ ಇನ್ನು 15 ದಿನಗಳ ಕಾಲ ನಮಗ್ ಬೇಕೋ ಬೇಡೋ ಗೊತ್ತಿಲ್ಲ, ಆದರೆ ಸರ್ಕಾರ ತೀರ್ಮಾನ ಮಾಡಿದೆ, ಅದಾಗಬೇಕು ಅಂತ ಹೇಳಿ. ಇದರ ಮಧ್ಯೆ ನಾವು ಸಾಗರ ಭಾಗದ ಎಲ್ಲ ಪ್ರಮುಖರು, ವಿಶೇಷವಾಗಿ ವೀರಶೈವ ಸಮುದಾಯದ ಮಧ್ಯೆ ಈ ಗಣತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗೊಂದಲಕ್ಕೆ ತೆರೆ ಎಳಿಬೇಕು ಅಂತಕ್ಕಂಥ ನಿರ್ಣಯಕ್ಕೆ ಬಂದು ನಿನ್ನೆ ಸುಮಾರೊಂದು 30 ಜನಕ್ಕೂ ಹೆಚ್ಚು ಜನ ಪ್ರಮುಖರುಗಳು ನಾವು ಒಟ್ಟಿಗೆ ಸೇರಿ ಒಂದು ನಿರ್ಣಯಕ್ಕೆ ಬಂದಿದೆ. ಕಾಲಂ ನಂಬರ್ 7, 8, 9, 10. ಮೊದಲನೇದು ಧರ್ಮ 8ನೇ ಕಾಲಂನಲ್ಲಿ, ವೀರಶೈವ ಲಿಂಗಾಯತ ಬಂಧುಗಳೆಲ್ಲರೂ ಕೂಡ ಹಿಂದೂ ಧರ್ಮ ಅಂತ ಹೇಳಿ ಬರೆಸ್ಬೇಕು. ಹಿಂದೂ ಅನ್ನೋದಕ್ಕೆ ನಮಗೆ ಹೆಮ್ಮೆನೂ ಇದೆ, ಗರ್ವನೂ ಇದೆ. ವೀರಶೈವ ಲಿಂಗಾಯತ ಬಾಂಧವರು ಧರ್ಮದ ಕಾಲಂ 8ರಲ್ಲಿ ಹಿಂದೂ ಅಂತ ಹೇಳಿ ಬರೆಸಬೇಕು ಅಂತಕ್ಕಂಥ ಸಹಮತದ ನಿರ್ಣಯಕ್ಕೆ ಸೇರಿದ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಎರಡನೇ ಸಂಗತಿ, ಜಾತಿಯ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ನಮೂದನ್ನ ಮಾಡಬೇಕು ಅಂತಕ್ಕಂಥ ನಿರ್ಣಯಕ್ಕೆ ನಾವು ಬಂದಿದ್ದೇವೆ. ಮೂರನೇದು ಉಪಜಾತಿ. ಈ ಭಾಗದಲ್ಲಿ, ಪ್ರಾಂತ್ಯದಲ್ಲಿ ಬಹುತೇಕ ನಾವು ಮಲ್ಲವ ಸಮಾಜಕ್ಕೆ ಸೇರಿದವರು ಇದ್ದೇವೆ. ಆ ಉಪಜಾತಿಯ ಆ ಕಾಲಂನಲ್ಲಿ ಮಲ್ಲವ ಅನ್ನೋದನ್ನ ಮತ್ತು ಬೇರೆ ಬೇರೆ ಉಪಜಾತಿಯ ಬಂಧುಗಳಿದ್ರೆ ಅವರು ಸೇರಿದ ಜಾತಿಯ ಉಪಜಾತಿಯ ಹೆಸರನ್ನ ಕಲಂ ನಂಬರ್ 10ರಲ್ಲಿ ಬರೆಸಿ ಈ ಜನಗಣತಿಗೆ, ಜಾತಿ ಜನಗಣತಿಗೆ ನಾವು ಸಹಕರಿಸಬೇಕು. 60 ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಸಂದರ್ಭದಲ್ಲಿ ಗೊಂದಲಕ್ಕೆ ಒಳಗಾಗದೇನೆ, ಸಂಶಯಕ್ಕೆ ಎಡ ಮಾಡಿಕೊಡದೇನೆ, 8ನೇ ಕಾಲಂನಲ್ಲಿ ಹಿಂದೂ ಧರ್ಮ, 9ನೇ ಕಾಲಂನಲ್ಲಿ ವೀರಶೈವ ಲಿಂಗಾಯತ, 10ನೇ ಕಾಲಂನಲ್ಲಿ ಉಪಜಾತಿ, ಅವರವರು ಯಾವ ಯಾವ ಉಪಜಾತಿಗೆ ಪಂಗಡಕ್ಕೆ ಒಳಪಡ್ತಾರೋ ಆ ಕಾಲಂನಲ್ಲಿ ಅವರ ಉಪಜಾತಿಯನ್ನು ನಮೂದಿಸೋದ್ರ ಮುಖಾಂತರ ಸಂವಿಧಾನಬದ್ಧವಾಗಿ ಸರ್ಕಾರ ಏನು ನಡೆಸ್ತಾ ಇದೆ ಆ ಗಣತಿಗೆ ಸಹಕರಿಸಬೇಕು ಅಂತಕ್ಕಂಥ ನಿರ್ಣಯಕ್ಕೆ ಬಂದಿದ್ದೇವೆ. ಇವತ್ತಿಂದ ಆರಂಭ ಆಗತ್ತೆ. ಇವತ್ತು ಮಧ್ಯಾಹ್ನದ ನಂತರದಲ್ಲಿ ಶಿಕ್ಷಕರು ಮತ್ತು ಇದಕ್ಕೆ ನಿಯೋಜಿತರಾದಂತಹ ಸಿಬ್ಬಂದಿಗಳು ಅವರು ಅವರಿಗೆ ಕೊಟ್ಟಿರ್ತಕ್ಕಂಥ ಮೆಟೀರಿಯಲ್ಸ್ ಜೊತೆಗೆ ಅವರು ಮನೆ ಮನೆಗೆ ತೆರಳೋರಿದ್ದಾರೆ. ಆ ಸಂದರ್ಭದಲ್ಲಿ ಈ ಸ್ಪಷ್ಟತೆಯನ್ನು ಇಟ್ಕೊಂಡು ದಯಮಾಡಿ ನಮ್ಮ ಸಮಾಜದ ಬಂಧುಗಳು ನಿಖರವಾಗಿ ಈ ದಾಖಲೆಗಳನ್ನ ನಮೂದಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತೇನೆ. ಇದು ಒಂದು.